400 ಬಾರದು ಹೇಳಿದ್ರಲ್ಲ, ಬಂದಿದ್ದಾರೆ ಸಂವಿಧಾನ ಈಗ ಸಂವಿಧಾನ ಹೊಗಳ್ತೀರಾ ನೀವು?
ಮಂತ್ರಿಗಳೇ, ಮಂತ್ರಿ ಕೂತ್ಕೊಳ್ಳಿ.
ಇಂದಿರಾ ಗಾಂಧಿ ಅವ್ರ ವಿಚಾರ ಮಾತಾಡ್ಲಿಕ್ಕೆ ನಿಮ್ಗೆ ಯಾವ ಯೋಗ್ಯತೆ ಇದ್ರೆ ಹೇಳ್ತೀನಿ, ಯಾವ ಯೋಗ್ಯತೆ ಇದೆ ನಿಮ್ಗೆ?
ಪ್ರಜಾಪ್ರಭುತ್ವದ ವಿರೋಧಿಗಳು.
ನೀವು ಒಂದ್ಸತಿ ಗೆದ್ದು ಬಂದ್ಬಿಟ್ರೆ ಆಯ್ತಾ?
ಈಗ
ಇಲ್ಲ, ಇವ್ರಿಗೆ
ಮತ್ತೆ ಇಂದಿರಾ ಗಾಂಧಿ ಅವರು, ರಾಜೀವ್ ಗಾಂಧಿ ಅವರು ದೇಶಕ್ಕಾಗಿ ಪ್ರಾಣ ಕೊಟ್ಟವರು.
ಇಡೀ ರಾಜ್ಯ ಲೂಟಿ ಮಾಡಿದವರು.
ಹೆಂಗ್ರಿ ಗೂಂಡ ಅಂತಾರೆ?
ಸನ್ಮಾನ್ಯ ಅಧ್ಯಕ್ಷರೇ, ಸದನ ಪ್ರಾರಂಭವಾದ ತಕ್ಷಣ ನಿಯಮ 60ರಡಿನಲ್ಲಿ ಏನು
ಸನ್ಮಾನ್ಯ ಅಧ್ಯಕ್ಷರೇ, ಸನ್ಮಾನ್ಯ ಅಧ್ಯಕ್ಷರೇ, ನಾವು ಈ ಸದನದ ಕಲಾಪಟ್ಟಿ ಏನ್ ಬಂದಿದೆ ಬಹಳ ಬದಲಾವಣೆ ಆಗಿದೆ.
ಈಗ ಒಂದು ಕ್ವಶನ್ ಅವರ್ ಮುಗಿಲಿ, ಕ್ವಶನ್ ಅವರ್.
ನಿನ್ನೆ ನಾವು ತಮ್ಮ ಹತ್ರ, ನಾವು ಸುನಿಲ್ ನಾವೆಲ್ಲ ಬಂದು ಮಾತಾಡಿದಾಗ ಕ್ವಶನ್ ಅವರ್ ಆದ ತಕ್ಷಣ ನೀವು 69 ಅಲ್ಲಿ ನಮಗೆ ಈ ದಲಿತರ ಅಮೌಂಟ್ ಏನಿದೆ ಅದು ಟ್ರಾನ್ಸ್ಫರ್ ಆಗಿರೋದ್ರ ಬಗ್ಗೆ ಅವಕಾಶ ಕೊಡ್ತೀನಿ ಅಂತ ಹೇಳಿದ್ರಿ. ನಮ್ಗೆ 2 ಬಾರಿ ನಿಮ್ಮ ಜೊತೆ ಮಾತಾಡಿದ್ದೆ ನಾನು. ಈಗ ಏಕಾಏಕಿ ಬಿಲ್ಗಳೆಲ್ಲ ತಂದಿದ್ದೀರಾ, ಫೈನಾನ್ಸ್ ಬಿಲ್ ತಂದಿದ್ದೀರಾ. ನಾವೇನು ಫೈನಾನ್ಸ್ ಬಿಲ್ನೇನು ತಡೆ ಹಿಡಿಯಲ್ಲ, ಫೈನಾನ್ಸ್ ಬಿಲ್ಗೆ ನಮ್ದೇನು ತೊಂದರೆನೂ ಇಲ್ಲ, ಆರಾಮ್ಸೆ ನಾವು ಮಾಡ್ಕೊಡ್ತೀವಿ. ದಯವಿಟ್ಟು ಕ್ವಶನ್ ಅವರ್ ಆದ ತಕ್ಷಣ ನೀವು ಶಿವಲಿಂಗೇಗೌಡರದ್ದು 69 ತಗೊಳ್ಳಿ. ಅದೇ ರೀತಿ ಎರಡನೇದಾಗಿ ಸುನಿಲ್ ಅವ್ರದ್ದು ಅವಕಾಶ ಮಾಡಿಕೊಡ್ಬೇಕು. ಇದು ತಮ್ಮ ಹತ್ರನೂ ಕೂಡ 2-3 ಬಾರಿ ಚರ್ಚೆ ಮಾಡಿದಿರಿ. ನಾವು ಈ ಫೈನಾನ್ಸ್ ಬಿಲ್ಗೆ ಯಾವುದೇ ರೀತಿ ಸಮಸ್ಯೆನೂ ಆಗಲ್ಲ, ನಾವು ಮಾಡ್ಕೊಡ್ತೀವಿ, ಪಾಸ್ ಮಾಡ್ಕೊಡ್ತೀವಿ. ದಯವಿಟ್ಟು ನಿನ್ನೆ ತಾವು ನಮ್ಮ ಹತ್ರ ಮಾತಾಡೋ ರೀತಿ ದಯವಿಟ್ಟು ನಡಿಬೇಕು ಅಂತ ವಿನಂತಿ.
ಈಗ
ಮತ್ತೆ ತಾವು ಭಾರತ ಸಂವಿಧಾನದ 2 ಚಿತ್ರಗಳನ್ನು ಹಾಕಿದ್ದೀರಾ. ನಮಗೂ ಒಂಥರ ಪ್ರೇರಣೆ, ಯಾಕಂದ್ರೆ ನಾವು ಹೋರಾಟ ಮಾಡೋಕ್ಕೆ ಇಲ್ಲಿ ಬರ್ತೀವಿ ಸರ್ಕಾರದ ವಿರುದ್ಧ ಧಿಕ್ಕಾರ ಕೊಡೋಕ್ಕೆ, ಅದು ಕೂದಾಗ ಇನ್ನೊಂದು ಸ್ವಲ್ಪ ಶಕ್ತಿ ಬರ್ತೈತೆ. ಮತ್ತೆ ಅದಕ್ಕಿಂತ ಕಳೆ ಕಟ್ಟೋ ರೀತಿ ನಮ್ಮ ಇಲ್ಲ ಜಾಸ್ತಿ ಆಗ್ಬೇಕು ಅಂತ ಹಾಕಿದ್ದೀರಾ.
ಅಲ್ಲ, ನಾನು ಶಕ್ತಿ ಕಡಿಮೆ ಆಗ್ಬೇಕಂತ ಅಲ್ಲಿ ಹಾಕಿದ್ದು.
ಅದಕ್ಕಿಂತ ತ್ರಿವರ್ಣ ಧ್ವಜವನ್ನ ಅದ್ರ ಪಕ್ಕ ಹಾಕಿರುವಂಥದ್ದು ಇನ್ನಷ್ಟು ಮೆರುಗನ್ನ ಕೊಟ್ಟಿದೆ. ಮತ್ತೆ ಇನ್ನಷ್ಟು ಈ ಸದನಕ್ಕೆ ಒಂಥರ ಗೌರವ, ಸದನಕ್ಕೆ ಒಂಥರ ಗೌರವ ಬಂದಿದೆ. ಅದು ನೋಡಿದಾಗೆಲ್ಲ ಏನೋ ಒಂದು ರೀತಿ ಪ್ರೇರಣೆ. ನಾವೆಲ್ಲ ಹಿಂದೆ ಯಾವ್ದಾದ್ರು ಫಿಲಂ ಬಂದಿತ್ತು, ಆ ಧ್ವಜನ ಯಾರಾದ್ರೂ ಪಾಕಿಸ್ತಾನದವ್ರು ತುಳಿದಾಗ ಅವನು ಅದನ್ನ ತಬ್ಕೊಂಡು ಅದನ್ನ ರಕ್ಷಣೆ ಮಾಡೋದೆಲ್ಲ ನೋಡಿದಾಗ ಒಂಥರ ಮೈ ರೋಮಾಂಚನ ಆಗ್ತದೆ. ಹಾಗೆ ಇದನ್ನು ನೋಡಿದಾಗ ಕೂಡ ನಮ್ಗೆ ಒಂಥರ ದಿನನಿತ್ಯ ಒಂಥರ ಪ್ರೇರಣೆ ಆಗುವಂತ ಸಂವಿಧಾನವನ್ನ ತ್ರಿವರ್ಣ ಧ್ವಜವನ್ನ ಹಾಕಿದ್ರ ತಮಗೆ ಧನ್ಯವಾದಗಳು.
ಸನ್ಮಾನ್ಯ ಸಭಾಧ್ಯಕ್ಷರೇ,
ಈ ಸದನಕ್ಕೆ ಗೌರವ ತರ್ತಕ್ಕಂಥ ಕೆಲಸವನ್ನು ಮಾಡಿರಿ ಸರ್.
ಸನ್ಮಾನ್ಯ ಅಧ್ಯಕ್ಷರೇ,
ಶಿವಕುಮಾರ್ ಒಂದೇ ಮಿನಿಟ್. ಸನ್ಮಾನ್ಯ ಅಧ್ಯಕ್ಷರೇ, ತಾವೇನು
ಅಲ್ಲ, ಸಂವಿಧಾನವನ್ನು ಫಾಲೋ ಮಾಡತ್ತಿಲ್ಲ.
ಸಂವಿಧಾನದ ವಿರುದ್ಧವಾಗಿ ನಡ್ಕೊಳ್ಳುವಂತಹದ್ದು ಅಶೋಕ್.
ಸಂವಿಧಾನವನ್ನೇ ಎಮರ್ಜೆನ್ಸಿ ತಂದು ಮುಗಿಸ್ಬಿಟ್ಟಿದ್ದೀರಾ. ಸಂವಿಧಾನವನ್ನ ಎಮರ್ಜೆನ್ಸಿ ತಂದು 75ನೇ ಇಸ್ವಿಯಲ್ಲಿ ಮುಗಿಸ್ಬಿಟ್ಟಿದ್ದೀರಾ.
ಈಗ
ಇನ್ನು ಅದನ್ನ ಎದ್ದೇಳ್ಬೇಕು ಅದನ್ನ.
ಎಮರ್ಜೆನ್ಸಿ
ಈಗ ಝೀರೋ ಅವರಿಗೆ ಚರ್ಚೆ ಬೇಡ.
ಸನ್ಮಾನ್ಯ ಅಧ್ಯಕ್ಷರೇ,
ಅಶೋಕ್, ಎಮರ್ಜೆನ್ಸಿ ಆದ್ಮೇಲೆ
ಸ್ಟಾರ್ಟ್ ಆಗಿದೆ, ಇಬ್ರೇ ಮುಗಿಸ್ಬಿಡಿ.
ತಾವೇನು ಅದನ್ನ ಹಾಕಿದ್ರಲ್ಲ, ಅದನ್ನ ಅಭಿನಂದಿಸ್ತೇವೆ.
ಇಂದಿರಾ ಗಾಂಧಿ ಅವರು ಹುಟ್ಟು ವಾಪಸ್ ಬಂದಿದ್ದಾರೆ.
ಆದ್ರೆ ಅದ್ರ ಪ್ರಕಾರ ಸರ್ಕಾರ ನಡ್ಕೊಳ್ಳಿ ಅನ್ನೋದು ನಮ್ಮ ಸದಾಶಯ.
ಅದಾದ್ಮೇಲೆ ರಾಜೀವ್ ಗಾಂಧಿ ಬಂದಿದ್ದಾರೆ, ನರಸಿಂಹರಾವ್ ಬಂದಿದ್ದಾರೆ, ಮನಮೋಹನ್ ಸಿಂಗ್ ಬಂದಿದ್ದಾರೆ.
ಸರ್ವ ಧರ್ಮ ಅಂತ ಅದ್ರಾಗ ಏನ್ ಬರ್ದಾರಲ್ಲ, ಸರ್ವ ಧರ್ಮ ಸರ್ವ ಜಾತಿ ಅಂತ, ಆ ಪ್ರಕಾರ ಸರ್ಕಾರ ನಡ್ಕೊಳ್ಳಿ.
ಎಮರ್ಜೆನ್ಸಿ ಆದ್ಮೇಲೆ ಅರ್ಥ ಆಯ್ತಾ?
ನೀವು ಹಾಕಿದ್ರಿಂದ ಸರ್ಕಾರಕ್ಕೆ ಒಂದು ಪ್ರೇರಣೆ ಸಿಕ್ಕು ಆ ಸನ್ಮಾರ್ಗದಲ್ಲಿ ಸಿದ್ದರಾಮಯ್ಯ ನೇತೃತ್ವದ ಸರ್ಕಾರ ನಡೀಲಿ ಅಂತ ನಾನು ಹಾರೈಸ್ತೇನೆ.
ಶಿವಕುಮಾರ್ ಅವರೇ,
ಸರ್ಕಾರ ಮಾತ್ರ ಅಲ್ಲ, ಈ ದೇಶ.
ಎಮರ್ಜೆನ್ಸಿನಲ್ಲಿದ್ದವರೆಲ್ಲ ಇಲ್ಲಿ ಬಂದು
ಪ್ರತಿಯೊಬ್ಬರಿಗೂ ನಡಿಬೇಕಂತ
ಎಮರ್ಜೆನ್ಸಿ ಆಯ್ತು. 77ನೇ ಇಸ್ವಿಲಿ ಏನಾಯ್ತು ಅಂತ ನಮ್ಗೆ ಗೊತ್ತಿದೆ.
ಈಗ
ಒಂದ್ ನಿಮಿಷ ಸರ್, ಅವ್ರು ಅಷ್ಟು ಹೇಳಿದ್ಮೇಲೆ ಉತ್ತರ ಕೊಡ್ಬೇಕು. ಯಾಕಂದ್ರೆ ಎಮರ್ಜೆನ್ಸಿಯ ವಿಕ್ಟಿಮ್ ನಾನು.
ಅಲ್ಲಲ್ಲ. ಅಲ್ಲ, ಕರೆಕ್ಟ್. ಈಗ
ಇವರ ಆತಿಥ್ಯದಲ್ಲಿದ್ದವ್ ನಾನು, ಹೈಗ್ರೌಂಡ್ ಪೊಲೀಸ್ ಸ್ಟೇಷನ್ ಆತಿಥ್ಯ ತಿಂದವ್ ನಾನು.
ಕಾರಣ ಯಾಕೆ?
ಜೀವನದಲ್ಲಿ ಫಸ್ಟ್ ಏರೋಪ್ಲೇನ್ ಅಲ್ಲಿ ಹೊತ್ತಿತ್ತು ಹೈಗ್ರೌಂಡ್ ಪೊಲೀಸ್ ಸ್ಟೇಷನ್ ನಾನು. ಉತ್ತರ ಕೊಡ್ಬೇಕು. ಎಮರ್ಜೆನ್ಸಿ ಆಯ್ತು, 77ನೇ ಇಸ್ವಿಲಿ ಏನಾಯ್ತು ಅಂತ ಇಡೀ ದೇಶ ಗೊತ್ತಿದೆ. ನಿಜ, 80ನೇ ಇಸ್ವಿಲಿ ಇಂದಿರಾ ಗಾಂಧಿ ಅವರು ವಾಪಸ್ ಬಂದ್ರು, 84ನೇ ಇಸ್ವಿಲಿ ರಾಜೀವ್ ಗಾಂಧಿ ಅವರು ಬಂದ್ರು. ಹ್ಯಾಕ್ ಬಂದ್ರು ಅಂತ ನಮ್ಗೆ ಗೊತ್ತಿದೆ. ಆ ಹತ್ಯೆಯ ಕಾರಣ ಮನಮೋಹನ್ ಸಿಂಗ್ ಅವರು.
ಈಗ ಅದು ಬಿಡಿ, ಈಗ ಅದಲ್ಲೆಲ್ಲ ಪ್ರಶ್ನೆ ಈಗ.
ಆದ್ರೆ ಆ 21 ತಿಂಗಳ ಕರಾಳ ಒಂದು ಏನಿದೆ, ಆ ಇಮೇಜ್ ಇಂದ ನೀವು ಆಚೆ ಬರಕ್ ಸಾಧ್ಯನೇ ಇಲ್ಲ.
ಆಯ್ತು.
ಆ ಕ್ರೆಡಿಟ್, ಆ ಶ್ರೇಯ ಅಲ್ಲ ಸ್ವಾಮಿ, ಒಂದ್ ನಿಮಿಷ, ದಿನೇಶ್ ಗುಂಡೂರಾವ್, ಒಂದ್ ನಿಮಿಷ. ನಿಮ್ಗೆ ಅವಾಗೇನು ಗೊತ್ತಿಲ್ಲ ನಿಮ್ಗೆ. You don't know anything. Please sit down, please sit down. ಒಂದು ಕ್ಯಾಪ್ಟಿವ್ ಪಾರ್ಲಿಮೆಂಟ್ ಇಟ್ಕೊಂಡು, ಒಂದು ಕ್ಯಾಪ್ಟಿವ್ ಪಾರ್ಲಿಮೆಂಟ್ ಇಟ್ಕೊಂಡು
10 ವರ್ಷ
ಸಂಬಂಧ
ಆಯ್ತು, ಈಗ ಚರ್ಚೆ ಮಾಡ್ತೀವಿ.
ಇಡೀ ಸಂಸ್ಥೆಯ ದುರುಪಯೋಗ.
ಅಲ್ಲ, ಮಂತ್ರಿಗಳೇ.
ನೋಡಿ ಯಾವ ರೀತಿ ಮಾಡ್ತಾ ಇದ್ದಾರೆ.
ದಯವಿಟ್ಟು
ಮತ್ತೆ ಲಾಸ್ಟ್ ಕೊಡ್ತೇನೆ.
ಒಂದು ಕ್ಯಾಪ್ಟಿವ್ ಪಾರ್ಲಿಮೆಂಟ್
ಆವಾಗ ಡಿಕ್ಲೇರ್ಡ್ ಎಮರ್ಜೆನ್ಸಿ ಇತ್ತು, ಇವಾಗ ಅನ್ಡಿಕ್ಲೇರ್ಡ್ ಎಮರ್ಜೆನ್ಸಿ ನಿಮ್ದು.
6 ವರ್ಷ ಮಾಡಿದ ಕ್ರೆಡಿಟ್ ಇವ್ರದ್ದು.
ಮಾನ್ಯ ಅಧ್ಯಕ್ಷರೇ, 10 ವರ್ಷ ಅನ್ಡಿಕ್ಲೇರ್ಡ್ ಎಮರ್ಜೆನ್ಸಿ ಇವ್ರ ಕಾಲದಲ್ಲಿ ಆಗಿದೆ.
5 ವರ್ಷ ಇದ್ದಿದ್ದ ಅಸೆಂಬ್ಲಿನ 6 ವರ್ಷ ಅಲ್ಲ ಸ್ವಾಮಿ, JP
IT, CBI, ED ದುರುಪಯೋಗ ಮಾಡ್ತಾ ಇರೋರು ಯಾರು?
ಮಂತ್ರಿಗಳೇ,
ಇಡಿ, IT, CBI ದುರುಪಯೋಗ ಮಾಡ್ತಾರೆ ಯಾರು?
ಎಮರ್ಜೆನ್ಸಿ ಸಮರ್ಥಿಸ್ತೀರಲ್ಲ.
ಎಲ್ಲ ಸಂಸ್ಥೆಗಳನ್ನ ನೀವು ಎಲ್ಲ ಸಂಸ್ಥೆಗಳನ್ನ ನೀವು.
ಸುರೇಶ್ ಕುಮಾರ್ ಅವರೇ, ಸುರೇಶ್ ಕುಮಾರ್ ಅವರೇ, ಸಂವಿಧಾನದಲ್ಲಿ
ಬಗ್ಗೆ ನಂಬಿಕೆ ಇಲ್ಲ.
ಈಗ ನಾನೆಲ್ಲ ಎಮರ್ಜೆನ್ಸಿ ಆಗ್ಬೇಕು ಅಂತ ಈಗ
ನಂಬಿಕೆ ಇಲ್ಲ, ಸಿಬಿಐ ಬಗ್ಗೆ ನಂಬಿಕೆ ಇಲ್ಲ, ಮಾಧ್ಯಮವೆಲ್ಲ ಕ್ಯಾಪ್ಚರ್ ಮಾಡಿದ್ದೀರಾ.
ನೀವು
ಯಾರು ಬಿಟ್ಟಿದ್ದೀರಾ ನೀವು?
ಚುನಾಯಿತ ಸರ್ಕಾರವನ್ನ ಕಿತ್ತೊಗೆಯೋದಕ್ಕೆ ಎಲ್ಲ ಇದು ಮಾಡಿದ್ದೀರಾ?
ನೀವು ಮಾಡಿದ್ದನ್ನ ಯಾರು
ನೀವು ಮಾಡಿದ್ರೆ ಚುನಾಯಿತ ಸರ್ಕಾರವನ್ನ ಸಂವಿಧಾನ ಬಾಹಿರವಾದ ಚಳವಳಿಯಿಂದ ಮಾಡಿದ್ದೀರಾ.
ನೈತಿಕ ಹಕ್ಕಿಲ್ಲ ನೈತಿಕ ಹಕ್ಕಿಲ್ಲ. ನೈತಿಕ ಹಕ್ಕಿಲ್ಲ ನಿಮ್ಗೆ.
ಒಳ್ಳೆ ಕಾರಣಕ್ಕೆ
ನೈತಿಕ
ಈಗ ಎಲ್ಲಿ ಕೇಳಿ.
ಅನ್ಡಿಕ್ಲೇರ್ಡ್ ಎಮರ್ಜೆನ್ಸಿ 10 ವರ್ಷ.
2014 ಎಮರ್ಜೆನ್ಸಿ ಇದೆ ನಿಮ್ದು.
ನೈತಿಕ ಹಕ್ಕಿಲ್ಲ.
ಇದು ಅಧ್ಯಕ್ಷ ಮಾಡ್ತಾರೆ ಅವಮಾನ ನೀವು.
ಇಲ್ಲಪ್ಪ. ಆಯ್ತು, ಈಗ ಒಂದ್ ನಿಮಿಷ.
2014
ನಿನ್ನ ಮೈಕ್ ಇಲ್ಲದೆ ಇಷ್ಟು ಜೋರು ಕೇಳ್ತಾ, ಮೈಕ್ ಕೊಟ್ರೆ ಏನಾದ್ರು ಪರಿಸ್ಥಿತಿ? ಈಗ ಒಂದ್ ಸೆಕೆಂಡ್.
ದೇಶದಲ್ಲಿ
ಅಧ್ಯಕ್ಷರೇ, ಮಾನ್ಯ ವಿರೋಧ ಪಕ್ಷದ ನಾಯಕರು ಅಲ್ಲ,
ಎಮರ್ಜೆನ್ಸಿ ಇದೆ ನಿಮ್ದು.
ರಾಜೇಗೌಡ ಕೂತ್ಕೊಳ್ಳಿ, ಕೋನರೆಡ್ಡಿ ಕೂತ್ಕೊಳ್ಳಿ.
ನೀವು ಆ ಸಂವಿಧಾನ ಹಾಕಿದ್ದಕ್ಕೆ ಅಪ್ರಿಷಿಯೇಟ್
ದೇಶದಲ್ಲಿ 2014ರಿಂದ ಅನ್ಡಿಕ್ಲೇರ್ಡ್ ಎಮರ್ಜೆನ್ಸಿ ಇದೆ ನಿಮ್ದು.
ಅಬ್ಬಾ ಪ್ರಸಾದ್,
ಎಮರ್ಜೆನ್ಸಿ
ಅಲ್ವಾ?
ಕೂತ್ಕೊಳ್ಳಿ.
ನಾವು ನೀವೆಲ್ಲ ಚೆನ್ನಾಗಿ ಬಾಳ್ತಾ ಇದೀವಿ, ಯಾಕೆ ಸುಮ್ನೆ ಇಲ್ದಿದ್ದು ಹೇಳ್ತೀರಾ?
ಅಬ್ಬಾ ಪ್ರಸಾದ್ ಅವರೇ. ಅಬ್ಬಾ ಪ್ರಸಾದ್, ಈಗ ಒಂದ್ ನಿಮಿಷ ರಾಮಮೂರ್ತಿ ಅವರೇ, ಒಂದ್ ಸೆಕೆಂಡ್, ಒಂದ್ ಸೆಕೆಂಡ್.
ಏನಿಲ್ಲ, ನೀವು ತಂದಿದ್ದೀರಿ, ನಮ್ಗೆ ಬಹಳ ಸಂತೋಷ. ಪಾಪ ಮಕ್ಕಳೆಲ್ಲ ಬಂದು ನೋಡ್ತಾ ಇದ್ದಾರೆ. ಸಂವಿಧಾನ ಉಳಿಬೇಕು, ಸಂವಿಧಾನ ರಕ್ಷಣೆ ಮಾಡಬೇಕು. ಅದಕ್ಕೆ ನಮ್ಮ ಸರ್ಕಾರ ಪ್ರಾರಂಭದಲ್ಲೇ ನಮ್ಮ ಸೋಷಿಯಲ್ ವೆಲ್ಫೇರ್ ಮಿನಿಸ್ಟ್ರು ನಮ್ಮ ಕೈಲಿ ಪಟ್ಟಣ ಮಾಡಿ, ಶಾಲೆಗಳ ಪಟ್ಟಣ ಮಾಡಿ, ನಾನು ಕೂಡ ಕಾಂಗ್ರೆಸ್ ಅಧ್ಯಕ್ಷನಾಗಿ ಜವಾಬ್ದಾರಿ ತೆಗೆದುಕೊಂಡಾಗ ಫಸ್ಟ್ ಕೆಲಸ ಮಾಡಿದ್ದೆ ಸಂವಿಧಾನನ ನಾವು ಓದಿಸಿ ಪ್ರಾರಂಭ ಮಾಡಿದ್ದು. ಸೊ ಎಲ್ಲ ಇದ್ರಲ್ಲೂ ಕೂಡ ಸೊ ಅಟ್ಲೀಸ್ಟ್ ಪ್ರೇರಣೆ ಮಾಡಿ ನಾನು ತಮ್ಮ ಮುಖಾಂತರ ಅವ್ರು ಪ್ರಾರ್ಥನೆ ಮಾಡ್ತೀನಿ, ಈ ಸಂವಿಧಾನ ರಕ್ಷಣೆ ಮಾಡುವಂತ ಕೆಲಸ ಎಲ್ಲ ಬಿಜೆಪಿ ಅವರು ಮಾಡ್ಲಿ ಅಂತ ಪ್ರಾರ್ಥನೆ ಮಾಡ್ತೀನಿ ನಾನು.
ಈಗ ಮತ್ತೆ
ನಿಜವಾಗ್ಲೂ ಸಂವಿಧಾನ ರಕ್ಷಣೆ ಮಾಡ್ತಾರೆ.
ಆಯ್ತು.
ನೀವು
ಎಷ್ಟು ಗಲಾಟೆ ಮಾಡ್ತೀರಾ? ಅವ್ರೇನು ನಿಮ್ಮನ್ನು ರಕ್ಷಣೆ ಮಾಡಿ ಅಂತ ಹೇಳಿದ್ದಾರೆ, ಅದಕ್ಕೆ ನೀವು ಯಾಕೆ ಬೊಬ್ಬೆ ಹಾಕ್ತೀರಿ? ಯಾಕೆ ಇಲ್ವಾ ನೀವು?
ಬಾಬಾ ಸಾಹೇಬ್ರನ್ನ ಎರಡು
ನೀವು ರಕ್ಷಣೆ ಮಾಡಿ ಅಂತ ಹೇಳಿದ್ದಾರೆ.
ಅಂಬೇಡ್ಕರ್ಗೂ ಸಂಬಂಧನೇ ಇಲ್ಲ.
ಆಯ್ತು, ಈಗ
ಮಾನ್ಯ ಅಧ್ಯಕ್ಷರೇ,
ಆಯ್ತು, ಮಾತಾಡ್ತಾರೆ ಪ್ರತಿಮಾ.
ಅಲ್ಲ ಅಧ್ಯಕ್ಷ,
ರಾಮಮೂರ್ತಿ ಅವರೇ,
ನೀವು ಅಧ್ಯಕ್ಷ.
ಆಯ್ತು, ಶೈಲೇಂದ್ರ ಕೂತ್ಕೊಳ್ಳಿ, ರಾಮಮೂರ್ತಿ ಕೂತ್ಕೊಳ್ಳಿ. ಆಯ್ತು.
ಅಂಬೇಡ್ಕರ್ ಅನ್ನ ಸೋಲ್ಸಿದ್ಯಾರ್ರಿ?
ಅಂಬೇಡ್ಕರ್ಗೂ ಬಿಜೆಪಿ
ಆಯ್ತು,
ನೀವು ಅಧ್ಯಕ್ಷ ಹೊಸ ರೀತಿಯ ಸ್ವರೂಪ ಈ ಕಾರ್ಯಕಲಾಪಕ್ಕೆ ಕೊಡಾಕ ಬಹಳ ಪ್ರಯತ್ನ ಮಾಡ್ತಾ ಇದ್ದೀರಾ.
ಕಾಂಗ್ರೆಸ್ ಅಂಬೇಡ್ಕರ್ಗೂ ಸಂಬಂಧ
ನಮ್ಗೆ ಬೆಳಗ್ಗೆ 9ಕ್ಕೆ ಕರೆಯೋದ್ರಿಂದ ಹಿಡಿದು ಇಲ್ಲಿ ತಿಂಡಿ ಊಟ ಕೊಡೋದ್ರಿಂದ ಮೂಲಕ ಅಂದ್ರೆ ಒಳ್ಳೆ ಒಳ್ಳೆ ಸ್ಟೆಪ್ಸ್. ಯಾಕಂದ್ರೆ ಇಲ್ಲಿಕ್ರ ಹೊರಗೆ ನಾವು ಬ್ರೇಕ್ಫಾಸ್ಟ್ಗೆ ಹೋದ್ರೆ ಅಲ್ಲೇ ಟೈಮ್ ಹೋಗ್ತಿತ್ತು, ಮಧ್ಯಾಹ್ನ ಊಟಕ್ಕೆ ಹೋದಕ್ಕೂ ಜನ ನಿಲ್ಲಿಸಿದ್ರು. ಆ ರೀತಿ ಸದನದ ಕಾರ್ಯಕಲಾಪ ಎಫೆಕ್ಟಿವ್ ಆಗಿ ಮಾಡ್ಲಿಕ್ಕೆ ಒಳ್ಳೆ ಸ್ಟೆಪ್ಸ್ ತೊಗೊಂಡಿದ್ರು. ಅದ್ರ ಜೊತೆ ನಮ್ಮ ವಿಧಾನಸೌಧ ಯಾವ ರೀತಿ ಕಾಣಬೇಕು, ಇಲ್ಲಿ ಬಂದಾಗಿದ್ರ ಗೌರವ ಹೆಚ್ಚಾಗಬೇಕು, ಇದ್ರ ಘನತೆ ಹೆಚ್ಚಾಗಬೇಕು. ಅದ್ರ ಜೊತೆ ಇಲ್ಲಿ ಎದಕ್ಕೆ ನಾವು ಬಂದೇವು ಅಂತೇಳಿ ಮೇಲಿನ ಮೇಲೆ ನಮಗ ಅದು ನೆನಪು ಮಾಡಿಕೊಡುವಂಗ ಒಳ್ಳೆ ಸ್ಟೆಪ್ಸ್ ತೊಗೊಂಡಿರಿ. ನಿಮ್ಗೆ ನಾನು ಹೃದಯಪೂರ್ವಕವಾಗಿ ಅಭಿನಂದನೆಗಳನ್ನು ಸಲ್ಲಿಸ್ತೇನೆ.
ಈಗ ನಮ್ಮ ಸಮಯದ ಅಭಾವ ಕಡಿಮೆ ಇದೆ.
ಸರ್, ಒಂದು ವಿಶೇಷ ಸನ್ಮಾನ್ಯ ಅಧ್ಯಕ್ಷರೇ, ಈಗ ಸದನ ಪ್ರಾರಂಭವಾದ ತಕ್ಷಣ ನೇಮ 60ನ್ನ ಪ್ರಸ್ತಾಪಿಸಿ ಸಬ್ಮಿಷನ್ ಮಾಡಿ, ತದನಂತರ ಅದನ್ನ ಅದರ ಘನತೆಯನ್ನ ಎತ್ತಿಡಿದು ಅದು ನೀವು ಏನ್ ಮಾಡ್ಬೇಕು ಮುಂದೆ ಅಂತ
ಒಂದ್ ನಿಮಿಷ. ಆಯ್ತು, ಒಂದ್ ಸೆಕೆಂಡ್. ಈಗ ಒಂದ್ ಸೆಕೆಂಡ್, ಆಯ್ತು, ಕೂತ್ಕೊಳ್ಳಿ.
ಆದ್ರಿಂದ
ಚಳವಳಿ ಮಾಡಿಬಿಟ್ಟು ರೈಲ್ವೆ ಸ್ಟ್ರೈಕ್ ಮಾಡಿ
ಹಾಜಿ ಮಸ್ತಾನ್ ಕಾಂಗ್ರೆಸ್ ಸರ್ಕಾರಕ್ಕೆ ತುರ್ತು ಪರಿಸ್ಥಿತಿ ತರಬೇಕಂತ ಅನಿವಾರ್ಯತೆ
ಬಾಂಬ್ ಹಾಕ್ಬಿಟ್ಟು ಸಾಯಿಸಿದಾರ, ಅದನ್ನ ಮರ್ತು ಬಿಟ್ಟಿದಾರ.
ಮಾನ್ಯ ಸಭಾಧ್ಯಕ್ಷರೇ,
ಮತ್ತೆ ಎಲ್ಲ ಎಷ್ಟು ಮಾಡಿದಾರೆ?
ಮಾನ್ಯ ಸಭಾಧ್ಯಕ್ಷರೇ,
ಮಿಶ್ರ ಅವ್ರನ್ನ ಯಾರು ಸಾಯಿಸಿ, ಯಾರು ಮಾಡಿದ್ರು, ಯಾರು ರೈಲ್ವೆ ಇದು ಮಾಡುದು, ಮುಷ್ಕರ ಮಾಡಿದ್ರು ಯಾರು? ಮುಷ್ಕರ ಮಾಡಿದ್ರು? ಯಾರು ಚಳವಳಿ ಮಾಡಿದ್ರು?
ನೀವು
ಚುನಾಯಿತ ಸರ್ಕಾರವನ್ನು ಪ್ರಯತ್ನ ಮಾಡಿದ್ರ?
ರಾಜಶೇಖರ ರೆಡ್ಡಿ
ಚುನಾವಣೆ.
ಹಿರಿಯ ನಾಯಕರಿಗೆ ಅಪಮಾನ
ಎಮರ್ಜೆನ್ಸಿ. ಎಮರ್ಜೆನ್ಸಿ.
ದಮನ ಮಾಡೋದಕ್ಕೆ
ಪ್ರಕಾರ ಮಾಡಿದ್ದೀವಿ. ಇಂದಿರಾ ಗಾಂಧಿ ಅವರನ್ನ ಬೈತೀರಾ ನೀವು?
ಮಂತ್ರಿ ಅವರೇ, ಮಂತ್ರಿ ಅವರೇ, ಕೂತ್ಕೊಳ್ಳಿ. ಮಂತ್ರಿ ಅವರೇ.
ನೀವೇ ತಾನೇ ಆಡಳಿತ ನಡೆಸಿದ್ದು, ಎಷ್ಟು ಜನರಿಗೆ ಶಿಕ್ಷೆ ಕೊಡಿಸಿದಾರ?
ಆಯ್ತು.
ಸನ್ಮಾನ್ಯ
ಅದನ್ನ ನಾನು
ಏನು ಇಲ್ಲ, ನೀವು ಹೇಳುದನ್ನೆಲ್ಲ ಕರೆಕ್ಟಾ?
ಈಗ ಸದನ ಪ್ರಾರಂಭವಾದ ತಕ್ಷಣ ನೇಮ 60ನ್ನ ಪ್ರಸ್ತಾಪಿಸಿ ಸಬ್ಮಿಷನ್ ಮಾಡಿ.
ಒಂದ್ ನಿಮಿಷ. ಆಯ್ತು, ಒಂದ್ ಸೆಕೆಂಡ್.
ತದನಂತರ ಅದನ್ನ ಅದರ ಘನತೆಯನ್ನ ಎತ್ತಿ ಹಿಡಿದು ಅದು ನೀವು ಏನ್ ಮಾಡ್ಬೇಕು ಮುಂದೆ ಅಂತ
ಈಗ ಒಂದ್ ಸೆಕೆಂಡ್ ಆಯ್ತು, ಕೂತ್ಕೊಳ್ಳಿ.
ಆದ್ರಿಂದ ಈಗ ಅದಕ್ಕೆ ಪ್ರಿಲಿಮಿನರಿ
ಬೆಂಗಳೂರು ಬಗ್ಗೆ
ನಾನೊಂದು ನೀಟ್ ಕೊಟ್ಟಿದ್ದೀನಿ ಅಧ್ಯಕ್ಷ, ಅದು ಇನ್ನೂ ಬರಲಿಲ್ಲ.
ದಯಮಾಡಿ ಅವಕಾಶ ಕೊಡಬೇಕು.
ಹತ್ತಲ್ಲ 20.
ಆಯ್ತು, ಕೂತ್ಕೊಳ್ಳಿ ಶೈಲೇಂದ್ರ, ಕೂತ್ಕೊಳ್ಳಿ. ಈಗ ಕೂತ್ಕೊಂಡು ಮಾತಾಡ್ತೇನೆ, ಹೇಳ್ತೇನೆ, ಮಾತಾಡ್ತೇನೆ.
ಅಲ್ಲ,
ಆಯ್ತು, ಕೇಳೋಣ.
ಆಯ್ತು, ಕೂತ್ಕೊಳ್ಳಿ. ಕೂತ್ಕೊಂಡ್ರು ಕೂಡ ಕೇಳ್ತದಲ್ಲ.
ಅಧ್ಯಕ್ಷ,
ಶೈಲೇಂದ್ರ ಕೂತ್ಕೊಳ್ಳಿ, ಅವ್ರು ಮಾತಾಡ್ತಾರೆ, ಕೂತ್ಕೊಳ್ಳಿ, ಈಗ ಹೇಳ್ತೇನೆ.
ಅದು ಒಲಿಂಪಿಕ್ಸ್ ನಡೀತಾ ಇದೆ ಪ್ಯಾರಿಸ್ ನಲ್ಲಿ 26ನೇ ತಾರೀಕಿಗೆ 117 ಕ್ರೀಡಾಪಟುಗಳು ಭಾಗವಹಿಸ್ತಾ ಇದ್ದಾರೆ.
ಆಯ್ತು.
ನಮ್ಮ ಸದನದಿಂದ ಅವರಿಗೆ ಶುಭ ಹಾರೈಸೋಣ, ಹೆಚ್ಚಿನ ಪದಕಗಳು ಗೆದ್ದು ಬರ್ಲಿ ಅಂತ ತಾವು ಪ್ರಸ್ತಾವನೆ ತರ್ರಿ ಅಂತ ವಿನಂತಿ.
ಆಯ್ತು, ಕೂತ್ಕೊಳ್ಳಿ. ಆಯ್ತು. ಆಯ್ತು, ಒಂದ್ ನಿಮಿಷ. ಆಯ್ತು, ಕೂತ್ಕೊಳ್ಳಿ ಮಾರ್ರೆ. ಆಯ್ತು, ಈಗ ರವಿ ಕೂತ್ಕೊಳ್ಳಿ. ಈಗ ನನಗೇನಾಗಿದೆ, ನಿಮ್ಮ ಚರ್ಚೆ ಎಲ್ಲ ನೋಡುವಾಗ ಇದು ದೊಣ್ಣೆ ಕೊಟ್ಟು ಪೆಟ್ಟು ತಿನ್ನುವಂಥ ಪರಿಸ್ಥಿತಿ ಆಗಿದೆ. ಯಾಕೆಂತೇಳಿ ನಿಮ್ಮ ಚರ್ಚೆ ಎಲ್ಲ ಕಡಿಮೆ ಆಗಲಿ, ಸಮಾಧಾನ ಇರಲಿ ಅಂತೇಳಿ ಸಂವಿಧಾನ ಅಲ್ಲಿ ಇಲ್ಲಿ ಹಾಕಿದ್ದು. ಈಗ ಅದನ್ನ ಇಟ್ಕೊಂಡು ನಿಮ್ಮ ಚರ್ಚೆ ಹೇಗೆ ಬರುವಂಥ ವಿಷಯ ಇದು ಒಂದದು. ಎರಡನೇದು, ಈಗ ಇದರ ಬಗ್ಗೆ ಬೇಕಾದ ಒಂದು ದಿವಸ ನಾವು ಚರ್ಚೆಯನ್ನು ಇಟ್ಕೊಳ್ಳುವ, ಏನಾಯಿತು ಯಾವ್ದಾಯ್ತು ಬೇಕಾದಲ್ಲಿ, ಯಾಕೆ ಎಲ್ಲರಿಗೂ ಕೂಡ ಮಾಹಿತಿ ಬರ್ತದೆ. ಒಬ್ಬೊಬ್ಬರೊಂದು ಅಭಿಪ್ರಾಯ ತಾವು ಹೇಳಿದಾಗ ಒಬ್ಬೊಬ್ಬೊಂದು ಒಂದೊಂದು ಅಭಿಪ್ರಾಯ, ತಾವು ಆ ರೀತಿ ಹೇಳ್ತೀರಿ, ಈ ರೀತಿ ಹೇಳ್ತೀರಿ, ನಮ್ದೊಂದು ಅದೊಂದು ಅಭಿಪ್ರಾಯ ಇದೆ. ನಾವು ಸಣ್ಣದಿರುವಾಗ ಪೇಪರ್ ನಾವೆಲ್ಲ ಓದ್ತಾ ಇದ್ದೆವು. ಬಹುಶಃ ನೋಡ್ತಾ ಇರುವಾಗ ಆ ಕಾಲದಲ್ಲಿ ಈ ಕೋಸ್ಟಲ್ ಬೆಲ್ಟನ್ನು ಇಡೀ ಗುಜರಾತಿಂದ ಮಂಗಳೂರಿನ ಈ ನಮ್ಮ ಟ್ರಿವಾಂಡ್ರಂವರೆಗೆ ಇಡೀ ಸ್ಮಗ್ಲರ್ ಆಳ್ತಾ ಇದ್ರು. ದೊಡ್ಡ ದೊಡ್ಡ ಸ್ಮಗ್ಲರ್ ತೆಗೆದು ಜೈಲಲ್ಲಿ ಹಾಕಿ ಹಾಜಿ ಮಸ್ತಾನ್, ಕರೀಂಲಾಲ್ ಅಂತ ದೊಡ್ಡ ದೊಡ್ಡ ಸ್ಮಗ್ಲರನ್ನು ಆಗಿ ಜೈಲಿಗೆ ಹಾಕಿದ ಶಕ್ತಿ ಬಂದಿದ್ರೆ ಅವತ್ತು ಎಮರ್ಜೆನ್ಸಿ ಕಾಲದಲ್ಲಿ ಶ್ರೀಮತಿ ಇಂದಿರಾ ಗಾಂಧಿ ಅಂತ ಹೇಳಲಿಕ್ಕೆ ನಾನು ಇವತ್ತು ಬಯಸ್ತೇನೆ. ಒಂದು ನಿಮಿಷ ಮುಗಿಸ್ತೇನೆ, ಮತ್ತೆ ಮಾತಾಡಿ.
ಸಂವಿಧಾನದ ಮೇಲೆ ಅತ್ಯಾಚಾರ ಮಾಡಿದ್ದು ಕೂಡ
ಆಯ್ತು, ನೀವು ನಿಮ್ಮ ವಿಚಾರ ಮಾತಾಡಿ, ನಾವು ಹೇಳಲಿಕ್ಕೆ ಇಲ್ವಾ? ಹೇಳಲಿಕ್ಕೆ ಆಗಲ್ಲ. ಆಯ್ತಪ್ಪ, ನೀವು ಹೇಳಿ,
5-6 ತಿಂಗಳು
ನಾನೇ ಸಾಧಕ ಬಾಧಕ ಎಲ್ಲ ವಿಚಾರದಲ್ಲಿದೆ. ಸಾಧಕ ಬಾಧಕ ಎಲ್ಲ ವಿಚಾರದಲ್ಲಿ ನಾನು ಹೇಳಿದ್ದೇನೆ.
ನೀವೆಷ್ಟೇ ಸಮರ್ಥನೆ ಮಾಡಿದ್ರು
ಆಯ್ತು,
ಕೊಟ್ಟಿದ್ದೀರಿ ತಾವುಗಳು.
ಸಮರ್ಥ ನಾನು ಅದನ್ನೇ ನಾವಿಲ್ಲ ಅಂತ ಹೇಳುದಿಲ್ಲ.
ನಾವೆಲ್ಲ 5-6 ತಿಂಗಳು ಜೈಲೊಳಗಿದ್ವಿ.
ಸಾಧಕ ಬಾಧಕ ಎರಡು ಕೂಡ ಇದೆ, ಅದರ ಬಗ್ಗೆ ಚರ್ಚೆ ಮಾಡುವಂತ.
ನೀವು ಕಾಂಗ್ರೆಸ್ ಎಷ್ಟೇ ಸಮರ್ಥನೆ ಮಾಡಿದ್ರು ನಿಮ್ಮನ್ನು ಮಂತ್ರಿ ಮಾಡಲ್ಲ.
ಅಲ್ಲಲ್ಲ,
ಇಂದಿರಾ ಗಾಂಧಿ ಅವರಿಂದ
ಸಮರ್ಥನೆ ಮಾಡ್ಕೊಳೋ ರೀತಿ ಆದ್ರೆ ಅದು ಇಡೀ ಸದನಕ್ಕೆ ಮೆಸೇಜ್
ದಯವಿಟ್ಟು ಮಾತಾಡಬೇಡಿ ತಾವು. ಆ ಪೀಠ ಮಾತಾಡಬಾರ್ದು.
ಅಲ್ಲಲ್ಲ, ಇಲ್ಲಪ್ಪ, ಆಗಲ್ಲ ಆಗಲ್ಲ, ನಾನು ಹೇಳಿದೆ ಅಂತ ಹೇಳಿದ್ರು.
ಒಳ್ಳೇದಲ್ಲ. ತಾವು ಅಲ್ಲಿ ಬಂದು ಕೂತ್ಕೊಂಡಾಗ ಇಲ್ಲಿ ಬಂದು ಕೂತ್ಕೊಂಡಾಗ ಮಾತಾಡಿ, ಅದು ವಾದ ವಿವಾದ ಆಗ್ತೈತೆ. ತಾವು ಆ ಸ್ಥಾನದಲ್ಲಿ ತೀರ್ಪು ಕೊಡುವಂತದ್ದು ಸ್ಥಾನ ಅದು.
ನಾನು ನಿಮಗೆ ಚರ್ಚೆ ಅಲ್ಲ,
ಅಧ್ಯಕ್ಷರಿಗೆ ಇದೇ ರೀತಿ
ಇಡೀ ದೇಶನೇ ಜೈಲು ಮಾಡಿದ್ರು ಅವತ್ತು,
ಅಲ್ಲಿಂದ ತಾವು ಆ ತರ ಹೇಳ್ಬಾರ್ದು.
ನಾನು ಅದಕ್ಕೆ ಹೇಳಿದ್ದೇನೆ, ಇದರಲ್ಲಿ ಸಾಧಕ ಬಾಧಕ ಎರಡು ಕೂಡ ಇದೆ ಅಂತ ಹೇಳುವಂತ ವಿಚಾರ.
ಇಡೀ ದೇಶನೇ ಜೈಲು ಮಾಡಿದ್ರು. ತಮ್ಗೇನು ಆಗದೆ ಇರ್ಬೋದು,
ಬಿಟ್ಬಿಡಿ ಅಲ್ಲಿಗೆ ಮುಂದೆ ಸದನ ಮಾಡಿ.
ತಿಳಿಲಾರದ ವಿಷಯ ತಿಳ್ಕೊಳ್ರಿ.
ಸಾಮಾನ್ಯ ಜನಕ್ಕೆ ಇವತ್ತು ಕಿರುಕುಳ ಆಗಿದೆ.
ಅದ್ ನೋಡಿ,
ಎಳ್ಕೊಂಡು ಹೋಗಿ ಫ್ಯಾಮಿಲಿ ಪ್ಲಾನಿಂಗ್ ಮಾಡಿಸಿದ್ರು, ಅತ್ಯಾಚಾರ ಮಾಡಿದ್ರು,
ಸಲ ಹಾಗಾದ್ರೆ ತುರ್ತು ಪರಿಸ್ಥಿತಿ ತಂದಿರೋದು
ನಾ ಹೇಳಿ ಕೇಳಿ
ಇದೆಲ್ಲ ದೌರ್ಜನ್ಯ ಎಲ್ಲ ಆಗಿದೆ.
ಸರಿ ಅಥವಾ ಸರಿ ಅಂತ ಹೇಳಿ.
77ರಿಂದ 80 ಇದ್ದಿರಲ್ಲ ನೀವು.
ನೋಡಿ ಸಾಕು. ನಾನು ಯಾವ್ದು ಹೇಳಿದ್ದೇನೆ?
ರಾಜನಾರಾಯಣ ಅವರು ಆರೋಗ್ಯ ಮಂತ್ರಿ ಆಗಿದ್ದರು ಆಗ. ಕಂಪಲ್ಸರಿ ಪ್ಲಾನಿಂಗ್ ಕೇಳಿ ಕೇಳಿ,
ಸರ್, ಪ್ಲಾನಿಂಗ್ ಅಂದ್ರೆ ಎಳ್ಕೊಂಡು
ಆಯ್ತು, ಈಗ ಚರ್ಚೆ ಬೇಡ.
ಕರ್ನಾಟಕದಲ್ಲಿ ಎಷ್ಟು ಜನರಿಗೆ ಶಿಕ್ಷೆ ಕೊಟ್ಟಿದ್ದೀರಾ, ಎಷ್ಟು ಜನರಿಗೆ ಏನ್ ಮಾಡಿದಿರಾ?
ಹೋಗಿ ದನ ಕುಯ್ದಂಗ್ ಕುಯ್ಯೋದಲ್ಲ. ನೀವು ಇಡೀ ದೇಶದ ಜನರನ್ನ, ದೇಶಭಕ್ತ ರಾಜಕಾರಣಿಗಳನ್ನ ಜೈಲೊಳಗೆ ಇಡಿಸಿದ್ದ ದಿನ ಅದು.
ಯಾವುದಿಲ್ಲ ಅದೆಲ್ಲ ನಿಮ್ಮ RSS ಮಿಷನ್ ಇದೆಯಲ್ಲ, ರೂಮರ್ ಮಿಷನ್ ಮಾಡಿದದು ನೋಡಿ.
ಈಗ ಜೈಲಿಗೆ
ನೀವು
ಸಂವಿಧಾನದ ಮೇಲೆ ಬಹಳ ದೊಡ್ಡ
ಯಾರದನ್ನು ಸರಿ ಅಂತ ಹೇಳಲಿಕ್ಕೆ
ಎಮರ್ಜೆನ್ಸಿ ಸಮೇತ
ಅತ್ಯಾಚಾರ ನಡೆದಿದೆ ಅವತ್ತು.
ಹೋಗುದಿಲ್ಲ.
ನಮ್ಮ ಸಂವಿಧಾನದಲ್ಲಿ
ದಯವಿಟ್ಟು ನಾನು
ಈಗ
ವ್ಯವಸ್ಥೆ ಇದೆ ಅದಕ್ಕೆ.
ಹೇಳ್ತೀನಿ, ಅವ್ರು ಏನ್ ಬೇಕಾದ್ರೂ ಸಮರ್ಥನೆ ಮಾಡ್ಕೊಳ್ಳಿ, ತಮ್ಮ ಪೀಠದಿಂದ ದಯವಿಟ್ಟು ಅದನ್ನು ಸಮರ್ಥನೆ ಮಾಡ್ಕೊಳ್ಳಿಕ್ಕೆ
ನೀವು ಆಡಳಿತ ಪಕ್ಷನ ಕಿತ್ತಾಕಲಿಕ್ಕೆ
ನಾವು ಸಮರ್ಥನೆ ಹೇಳಿದೆ.
ಹೋಗ್ಬೇಡಿ.
ಒಂದ್ ಸೆಕೆಂಡ್ ಸುಧಾಕರ್,
ತುರ್ತು ಪರಿಸ್ಥಿತಿ ಜೈಲಿಗೆ ಹೋಗಿದ್ದಾರೆ.
ಆಡಳಿತದಲ್ಲಿ ಪಕ್ಷ ಇದು ಏನ್ ನೀವು ಹೇಳ್ದಂಗೆ ಆಗ್ತದ?
ಹಾಜಿ ಮಸ್ತಾನ್ ಮಂತ್ರಿ ಹಾಕ್ಬೇಕಾದ್ರೆ, ಹಾಜಿ ಮಸ್ತಾನ್ ಒಳಗೆ ಹಾಕ್ಬೇಕಾದ್ರೆ ತುರ್ತು ಪರಿಸ್ಥಿತಿ ಬೇಕಿತ್ತ?
ಏನು ಏನಂತೆ ನೋಡ್ರಿ, 3 ವರ್ಷ ನೀವು ಇದ್ರಲ್ಲ, ಅದಾದ ಮೇಲೆ ಎಷ್ಟು ಜನ ಶಿಕ್ಷೆ ಕೊಡಿಸಿದ್ರ?
ಹಾಜಿ ಮಸ್ತಾನ್ ಒಳಗೆ ಹಾಕ್ಬೇಕಾದ್ರೆ ತುರ್ತು ಪರಿಸ್ಥಿತಿ ಅನಿವಾರ್ಯತೆ ಇತ್ತ?
ಈಗ
ಏನ್ ಕಾಂಗ್ರೆಸ್ ಸರ್ಕಾರ ಕೈಗೆ ಬಲ ಕಟ್ಟಿಕೊಂಡಿತ್ತಲ್ವಾ?
3 ವರ್ಷ ನೀವು ಆಡಳಿತದಲ್ಲಿ ಇದ್ರಲ್ಲ, ಇವರು ವಾಜಪೇಯಿ ಅವರಿದ್ದರು, ಅದ್ವಾನಿ ಅವರಿದ್ದರು, ರಾಜನಾರಾಯಣ ಇದ್ದರು, ಏನು ಶಿಕ್ಷೆ ಕೊಡಿಸಿದ್ರ?
ಜಾರ್ಜ್ ಫರ್ನಾಂಡಿಸ್ ಅಂತ ಹಿರಿಯರು ಜೈಲಿಗೆ ಹೋಗಿದ್ದಾರೆ, ಹಾಜಿ ಮಸ್ತಾನ್ ಉಲ್ಲೇಖ
ಆಯ್ತು,
ಏನೀಗ
ಮಾಡ್ತೀರಂತ ಹೇಳಿದ್ರೆ
ಈಗ
80ನೇ ಇಸ್ವಿಯಲ್ಲಿ ಜನ ನಮಗೆ
ಅಲ್ಲ, ಹರೀಶ್ ಪೂಂಜಾ ನಿಮ್ಮಂತ ಗೂಂಡ.
ಏ
ಸನ್ಮಾನ್ಯ
ಆಯ್ತು,
ಇಂದಿರಾ ಗಾಂಧಿ ಅವರು ಹೆಸರು ಹೇಳ್ಕೆ ಯಾವ್ದು
ಅಧ್ಯಕ್ಷರೇ,
ಅಲಹಾಬಾದ್ ಹೈಕೋರ್ಟ್ ವಿರುದ್ಧ
ಹೇಳ್ತಾರೆ? ಹೆಸರು ಇಂದಿರಾ ಗಾಂಧಿ ಅವರ ಹೆಸರು ಹೇಳ್ಕೆ ನಿಮ್ಗೆ ಯಾವ್ದು ಗೊತ್ತಿದೆ?
ಇಂದಿರಾ ಗಾಂಧಿ ಹೆಸರು
ಎಮರ್ಜೆನ್ಸಿ ತಂದಿದ್ದು ಅಲಹಾಬಾದ್
82ನೇ ಇಸ್ವಿ ಆದ್ಮೇಲೆ
ತಗೊಳ್ಳೋದಕ್ಕೆ
ಹೈಕೋರ್ಟಿನ ವಿರುದ್ಧ.
80ನೇ ಇಸ್ವಿಯಲ್ಲಿ ಇಂದಿರಾ ಗಾಂಧಿ ಅವರು ಪ್ರಧಾನಿ ಮಾಡಿದ್ರು ಜನ.
ಏನಿದು? ಇನ್ಯಾರಿಗೆ ಅವಕಾಶ ಸಿಗುತ್ತೆ ಹೇಳಿ?
ಆಯ್ತಾ? ನೀವು ಹೇಳ್ದಂಗೆಲ್ಲ ಆಗೋದಿಲ್ಲ. ನೀವು 4 ಜನ ಇದ್ರೆ ಏನ್ ಬೇಕಾದ್ರೂ ಹೇಳ್ಬೋದಾ?
ಪೊಲೀಸ್ ಸ್ಟೇಷನ್ ಗಲಾಟೆ ಮಾಡ್ತೀರ,
ಸಂವಿಧಾನದ ಮೇಲೆ
ಏನು ಸಂವಿಧಾನ?
ಹಂಗಲ್ಲಪ್ಪ ಇದು.
ಇವತ್ತು ನಡೆದಂತ ಕ್ರೂರ ಅತ್ಯಾಚಾರನ
ನೀವು ಸಂವಿಧಾನಕ್ಕೆ ವಿರುದ್ಧವಾಗಿರುವವರು.
ಇವತ್ತು
ಈ ದೇಶದ ಕ್ಷಮೆ ಕೇಳಬೇಕು ಕಾಂಗ್ರೆಸ್.
ನೀವು ಸಂವಿಧಾನನೇ ಇರಬಾರ್ದು ಹೇಳೋರು ನೀವು.
ಈ ದೇಶದ ಜನರ ಕ್ಷಮೆ
ನಿಮ್ಮ
ಆಯ್ತು,
ಕೇಳಬೇಕಾಗಿದೆ ಕಾಂಗ್ರೆಸ್.
ಏನಾದ್ರೂ ಇವತ್ತು 4 ಕಾನೂನು ಬಂದಿದೆ, ನೀವು ಸಂವಿಧಾನವನ್ನೇ ತೆಗೆದಾಕ್ತಿದ್ರ.
ಬಹಳ ಅನ್ಯಾಯ, ಬಹಳ ಅನ್ಯಾಯ.
ಆಯ್ತು. ಈಗ ನಿಮ್ಮ ಮಂತ್ರಿಗಳೇ, ಮಂತ್ರಿ ಕೂತ್ಕೊಳ್ಳಿ,
ಚಾರ್ಜ್ ಬಾರದು ಹೇಳಿದ್ರಲ್ಲ, ಬಂದಿದ್ದಾರೆ ಸಂವಿಧಾನ ಇರ್ತಾ ಇರ್ಲಿಲ್ಲ. ಈಗ ಸಂವಿಧಾನ ಹೊಗಳ್ತೀರಾ ನೀವು?
ದೇಶದಲ್ಲಿ ತುರ್ತು ಪರಿಸ್ಥಿತಿ ಬಂದು ಅದಾದ ಮೇಲೆ ಮತ್ತೆ ಇಂದಿರಾ ಗಾಂಧಿ ಆಡಳಿತ ಮಾಡಿ, ಈಗಾಗಲೇ ನಮ್ಮ ಉಪಮುಖ್ಯಮಂತ್ರಿಗಳು
ಸಭಾಧ್ಯಕ್ಷರೇ,
ಕೂತ್ಕೊಳ್ಳಿ ಭರತ್.
ಹೇಳಿದಾಗೆ ಸನ್ಮಾನ್ಯ ಅಧ್ಯಕ್ಷ, ಯಾವ
ಆಯ್ತು, ಕೂತ್ಕೊಳ್ಳಿ ರಾಮಮೂರ್ತಿ, ಕೂತ್ಕೊಳ್ಳಿ ನೀವು.
ಏನಾಯ್ತು?
ಏನಪ್ಪ ನೀವು ಸಣ್ಣ ಮಕ್ಕಳಾಗಿ ಅವನು ಹಾಗೆ ಹೇಳ್ತಾರೆ, ಈಗ ಕೂತ್ಕೊಳ್ಳಿ, ಕೂತ್ಕೊಳ್ಳಿ.
ಇಂದಿರಾ ಗಾಂಧಿ ಅವ್ರನ್ನ ಮತ್ತೆ ಅಧಿಕಾರ ತರಲಿಲ್ವ ಜನ? ಏನು ಇಂದಿರಾ ಗಾಂಧಿ ಅವ್ರನ್ನ? ಇಂದಿರಾ ಗಾಂಧಿ ಅವರು ದೇಶಕ್ಕಾಗಿ ಪ್ರಾಣ ಕಳೆದಿದ್ದಾರೆ.
ಯಾವ ರೀತಿ ಗುಂಡ ಅಂತಾರೆ?
ಇಂದಿರಾ ಗಾಂಧಿ ಅವರು ದೇಶಕ್ಕಾಗಿ ಪ್ರಾಣ ಕಳೆದಿದ್ದಾರೆ, ಗೊತ್ತಾ ಇಲ್ವಾ?
ಯಾವ ರೀತಿ ಗುಂಡ ಅಂತಾರೆ?
ಕ್ಷಮೆ ಕೇಳ್ಬೇಕು.
ಈ ಸ್ಥಾನದಲ್ಲಿ
ಅಧ್ಯಕ್ಷರೇ,
ಈ ದೇಶದ ಕಾನೂನು
ಇಂದಿರಾ ಗಾಂಧಿ ತ್ಯಾಗದ ಬಗ್ಗೆ ಹೇಳಿದ್ರೆ, ರಾಜೀವ್ ಗಾಂಧಿ ತ್ಯಾಗದ ಬಗ್ಗೆ ಹೇಳಿದ್ರೆ ಅಷ್ಟಾಗಿ ಇವ್ರು
ಪೊಲೀಸ್ ಸ್ಟೇಷನ್
ಸೀನಿಯರ್ ಮಂತ್ರಿಯಾಗಿ ಹೆಂಗೆ ಮಾಡ್ತೀರಿ?
ಎರಡು ಬಾರಿ ಶಾಸಕರಾಗಿರುವಂತವ್ರನ್ನ ಯಾವ ರೀತಿ ಹೇಳ್ತಾರೆ ಅಧ್ಯಕ್ಷರೇ?
ರಾಜೇಗೌಡರು ಆಯ್ತು, ಕೂತ್ಕೊಳ್ಳಿ.
ಸೀನಿಯರ್ ಮಂತ್ರಿಯಾಗಿ,
ಯಾವ ರೀತಿ ಹೇಳ್ಬೋದು? ಕ್ಷಮೆ ಕೇಳಲೇಬೇಕು, ಕ್ಷಮೆ ಕೇಳಲೇಬೇಕು.
ಆಯ್ತು, ಮಾತಾಡ್ತಾರೆ ಅವ್ರೆ.
ಯಾವ ರೀತಿ ಗೂಂಡ ಅನ್ನೋ ಪದ ಬಳಕೆ ಮಾಡಿದ್ರು
ಯಾರ್ದು ಒಬ್ರು ಮಾತಾಡಿ, ಒಬ್ರು ಮಾತಾಡಿ ನೀವು.
ಎಷ್ಟು ಸೀನಿಯರ್ ಮಂತ್ರಿಯಾಗಿ
ನಮ್ಮ ಸದಸ್ಯ
ಮಾಡ್ತೀರಿ?
ರಾಜೇಗೌಡರು ಹೇಳಿದ್ದು. ರವಿ, ರವಿ ಕೂತ್ಕೊಳ್ಳಿ, ರವಿ ಕೂತ್ಕೊಳ್ಳಿ ನೀವು. ಆಯ್ತು, ಅವ್ರ ವಿಚಾರ, ನೀವು ಕೂತ್ಕೊಳ್ಳಿ ಈಗ.
ಯಾವ ರೀತಿ ಗುಂಡ ಅಂತಾರೆ ಸರ್ ಇವರು?
ಸೀನಿಯರ್ ಮಂತ್ರಿಯಾಗಿ, ಸೀನಿಯರ್
ಆಯ್ತು, ಒಬ್ರು ಮಾತಾಡಿ, ಒಬ್ರು ಮಾತಾಡಿ,
ಗುಂಡ ಅನ್ನೋ ಪದ ಯಾಕೆ
ಅನ್ಪಾರ್ಲಿಮೆಂಟ್ ಯೂಸ್ ಮಾಡ್ತೀರಿ.
ಒಬ್ರು ಮಾತಾಡಿ, ಒಬ್ರು ಮಾತಾಡಿ.
ಸೀನಿಯರ್ ಮನುಷ್ಯ ರೀ, house senior, house is the senior.
Harish Poonja ಅವರನ್ನ ಗೂಂಡಾ ಅಂತ ಕರೆದಿದ್ದಾರೆ.
ಕ್ಷಮೆ ಕೋರ್ಲೇಬೇಕು.
ಏನದ ಸಂವಿಧಾನ ನೀವೇನ ನಾನು ಗೆದ್ದಿದ್ರೆ ಸಂವಿಧಾನಕ್ಕೆ ಇಲ್ಲ. ಈಗ ಸೋತಿದ್ದಕ್ಕೆ ಸುಮ್ಮನಿದ್ರ. ಜನ ಸರಿಯಾದ ಬುದ್ಧಿ ಕಲಿಸಿದಾರೆ ನಿಮಗೆ.
ಆಯ್ತು,
ನಿಮಗೆ ಜನ ರಾಷ್ಟ್ರದಲ್ಲಿ ಸರಿಯಾದ ಬುದ್ಧಿ ಕಲಿಸಿದಾರೆ ನಿಮಗೆ, ರಾಜ್ಯದಲ್ಲಿ ಬುದ್ಧಿ ಕಲಿಸಿದಾರೆ ನಿಮಗೆ.
ನಿಮ್ಮ ಅನಂತ್ ಕುಮಾರ್ ಹೆಗಡೆ
ನೀವು ಬುದ್ಧಿ ಬಂದ್ರೆ ನಾವೇನ್ ಮಾಡ್ಬೇಕು?
ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಬರೆದ ಸಂವಿಧಾನನ ಬದಲಾಯಿಸಿ
ನೋಡಿ, ನಿಮಗೆ ಜನ ಸರಿಯಾದ ಬುದ್ಧಿ ಕಲಿಸಿದ್ದಾರೆ, ಜನ ನಿಮಗೆ
ಅಪ್ಪ.
ವಿಧಾನಸಭೆ ಪ್ರಜಾಪ್ರಭುತ್ವದ ಪರವಾಗಿ ಕಾಳಜಿ, ಸಂವಿಧಾನದ ವಿರೋಧಿಗಳು, ಪ್ರಜಾಪ್ರಭುತ್ವದ ವಿರೋಧಿಗಳು.
ಉತ್ತರ ಕೊಟ್ಟಿದ್ದಾರೆ. ರಾಜಕೀಯದ ದುರುದ್ದೇಶದಿಂದ ಏನ್ ಮಾತಾಡ್ತಿದ್ದಾರೆ ಅಷ್ಟೇ. ಇಂದಿರಾ ಗಾಂಧಿ ಅವರ ವಿಚಾರ ಮಾತಾಡ್ಲಿಕ್ಕೆ ನೀವು ಯಾವ ಯೋಗ್ಯತೆ ಇದ್ರೆ ಹೇಳ್ತೀನಿ, ಯಾವ ಯೋಗ್ಯತೆ ಇದೆ ನಿಮ್ಗೆ? ನೀವು ಒಂದ್ಸತಿ ಗೆದ್ದು ಬಂದ್ಬಿಟ್ರೆ ಆಯ್ತಾ?
ಈಗ
ಮತ್ತೆ ಇಂದಿರಾ ಗಾಂಧಿ ಅವರು, ರಾಜೀವ್ ಗಾಂಧಿ ಅವರು ದೇಶಕ್ಕಾಗಿ ಪ್ರಾಣ ಕೊಟ್ಟವರು.
ಹೆಂಗ್ರಿ ಗುಂಡ ಅಂತಾರೆ?
ಹಾ, ಕೂತ್ಕೊಳ್ಳಿ.
ದಯವಿಟ್ಟು ಕೂತ್ಕೊಳ್ಳಿ, ಕೂತ್ಕೊಳ್ಳಿ ದಯವಿಟ್ಟು.
ಯಾರು ನನಗೆ ಕೇಳ್ತೀರಾ?
ಹೆಂಗ್ರಿ ಗುಂಡ ಅಂತಾರೆ?
ನೀವು ಯಾರು ಹೇಳಲಿಕ್ಕೆ? ಯಾರು ಹೇಳ್ತೀರಾ ನೀವು?
ಸಂವಿಧಾನದ ಬಗ್ಗೆ ಮಾತಾಡ್ತೀರಾ ನೀವು?
ಯಾರು ಹೇಳ್ತೀರಾ?
ಕೂತ್ಕೊಳ್ರಿ, ಕೂತ್ಕೊಳ್ರಿ ಪೀಠದಲ್ಲಿ.
ಕೂಡ್ಲಿ ಹೇಳ್ತೀರಾ? ಯಾಕೆ ಹೇಳ್ತೀರಾ?
ನಿಮ್ಮನ್ನೇ ಗುಂಡ ಅಂದ್ರೆ ಹೆಂಗ್ರಿ ಒಪ್ತೀರಾ?
ಇಂದಿರಾ ಗಾಂಧಿ ಅವರ, ರಾಜೀವ್ ಗಾಂಧಿ.